ಅಲ್ಲಿ ಎಲ್ಲಾದ್ರೂ ಮಣ್ಣಿರೋ ಜಾಗದಲ್ಲಿ ಇದನ್ನು ಅರಿದ್ಬಿಟ್ಟು ಮಣ್ಣಿರೋ ಜಾಗದಲ್ಲಿ ಹಾಕಿ. ಅವಾಗ ಅದೇನಾಗುತ್ತೆ ಅಂದರೆ, ಮಳೆ ಬಿದ್ದಾಗ ಮೊಳಕೆ ಹೊಡೆದು ಮರ ಆಗಿ ಬೆಳೆಯುತ್ತೆ. ಒಂದು ಮರ ಬೆಳೆಸಿದ್ರೆ ಪುಣ್ಯ ಎಲ್ಲರಿಗೂ ಬರುತ್ತೆ. ಇದರಿಂದ ಪ್ರಾಣಿ ಪಕ್ಷಿಗಳಿಗೆ ಅಥವಾ ಸಮಾಜಕ್ಕೆ, ಪರಿಸರಕ್ಕೆಲ್ಲ ಅನುಕೂಲ. ಏನಿಲ್ಲ, ಏನಿಲ್ಲ, ಈ ಮಣ್ಣಿರೋ ಜಾಗದಲ್ಲಿ ನೀವು ಇದನ್ನು ಏನು ಒಂದು ಸೀಡ್ ಬಾಲ್ ಕವರ್ ಕೊಟ್ಟಿರ್ತೀವಿ, ಇದನ್ನ ಈ ಥರ ಹರಿದ್ಬಿಟ್ಟು ಅಲ್ಲಿ ಮಣ್ಣಿರೋ ಜಾಗದಲ್ಲಿ ಹಾಕಿದಾಗ ಮಳೆ ಬಿದ್ದಾಗ ಮಣ್ಣು ನೆನೆಯುತ್ತೆ. ಅವಾಗ ಈ ಬೀಜ ಒಳಗಡೆ ಇರೋದು ಮೊಳಕೆ ಹೊಡೆದು ಮರ ಆಗಿ ಬೆಳೆಯುತ್ತೆ. ಇದರಿಂದ ನೀವು ಒಂದು ಮರ ಬೆಳೆಸಿದ ಪುಣ್ಯ ಬರುತ್ತೆ, ಪರಿಸರ ಸಮಾಜ ಚೆನ್ನಾಗಿರುತ್ತೆ, ಪ್ರಾಣಿ ಪಕ್ಷಿಗಳಿಗೆ ಅನುಕೂಲ ಆಗುತ್ತೆ. ಮಳೆ ಮುಂದಿನ ನಮ್ಮ ಪೀಳಿಗೆಗೆ ಒಳ್ಳೆ ಗಾಳಿ ಬೆಳಕು ಸಿಗ್ಬೋದು. ಇದು ನಮ್ಮ ಈ KARNATAKAGREENFORCE ಆರ್ಮಿಯ ಉದ್ದೇಶ. ನಿಮ್ಮಂಥ ಯೂತ್ಸು ಇದಕ್ಕೆಲ್ಲ ಸಹಕರಿಸಬೇಕು. ನೋಡಿ ಸರ್, ನೋಡಿ ಸರ್.
ಅಮ್ಮ ಬನ್ನಿ.
ಈಗ ಅದೊಂದು ಹಾಕ್ಬಿಡು. ಒಂದೊಂದೇ ಹಾಕ್ಬಿಡು, ಅದೊಂದು ಹಾಕ್ಬಿಡು, ಇದೊಂದು ಹಾಕ್ಬಿಡು.
ಅಮ್ಮ ಸ್ವೀಟ್ ಬಾಲ್ ಕೊಡ್ತಾರೆ, ಅದು ಬೀಜ ಕೊಡ್ತಾರೆ, ಮರದ ಬೀಜ ಇರುತ್ತೆ, ಕಾಡು ಮರದ ಬೀಜ ಇರುತ್ತೆ.
ಇದು ಅದು ಹಾಕು.
ಬೆಟ್ಟದ ಮೇಲೆ ನೀವು ತಗೊಂಡೋಗಿ ಅದನ್ನ ಎಲ್ಲಿ ಬೇಕಾದ್ರೂ ಎಸೀರಿ.
ಇಲ್ಲ ಇಲ್ಲ, ನೀನ್ ಇದನ್ನ ಹಾಕ, ನೀನ್ ಅದನ್ನ ಹಾಕು.
ಅದು ನೀವು ಬರೀ ಹಾಕೋದು ಎಸೆಯೋದಷ್ಟೇ, ಅದು ಮಳೆ ಬಂದು ಅದೇ ಚಿಗುರುಕೊಳುತ್ತೆ.
ಇದನ್ನ ನೀವು ಮೇಲೆ ಹೋಗ್ತೀರಲ್ಲ, ಬೆಟ್ಟ ಹತ್ತುತ್ತೀರಲ್ಲ, ಬೆಟ್ಟ ಹತ್ತೋ ಜಾಗದಲ್ಲಿ ಎಲ್ಲಾದ್ರೂ ಮಣ್ಣಿರೋ ಜಾಗದಲ್ಲಿ ಇದನ್ನ ಓಪನ್ ಮಾಡಿ ಹಾಕಿ. ಇದರಿಂದ ಮಳೆ ಬಂದಾಗ ಅದು ಮಣ್ಣು ನೆಂದು ಆ ಬೀಜ ಗಿಡವಾಗಿ ಮರವಾಗಿ ಬೆಳೆಯುತ್ತೆ. ಇದರಿಂದ ಒಂದು ಮರ ಬೆಳೆಸಿ ಪುಣ್ಯ ಬರುತ್ತೆ, ಒಳ್ಳೇದಾಗುತ್ತೆ. ಯಜಮಾನ್ರೆ ತಗೊಳ್ಳಿ. ಮೇಲೆ ಹತ್ತುತ್ತಾ ಇಲ್ಲಿ ಬೆಟ್ಟ ಹತ್ತುತ್ತಾ ಇದ್ದೀರಾ
ಅಣ್ಣ ಈ ಕಡೆ
ಯಜಮಾನ್ರೆ? ಹಿಂಗ್ ತಿರುಗಿ, ಹಿಂಗ್ ತಿರುಗಿ ಪಾಮ, ಹಿಂಗೆ ತಿರುಗಿ, ಹಿಂಗ್ ತಿರ್ಗಪ್ಪ ನೀನು.
ಎಲ್ರದ್ದು ಬರಬೇಕು. ಹಾಂ
ಒಂದ್ ಹಾಕ್ಬಿಟ್ಟಿದ್ಯಲ್ಲ ನೀನು? ಹಾ, ನೀನು ಇದೆರಡು ಹಾಕು. ಸರ್ ಬನ್ನಿ.
ಮೇಡಮ್ ಬನ್ನಿ, ಬೆಟ್ಟ ಹತ್ತಾ ಇದ್ದೀರಾ? ಆಯ್ತಾ?
ಇರೋ ಜನ ಎಲ್ಲ ಒಟ್ಟಿಗೆ.